ಇಲ್ಲೇ ಸಕ್ಕರೆ ಫ್ಯಾಕ್ಟರಿ ಇದ್ರೆ ನಮಗೂ ಅನುಕೂಲ, ನಮ್ಮ ರೈತರಿಗೂ ಅನುಕೂಲ ಅಂತ ನಮ್ಮ ಐಡಿಯಾ.
ಇದೆಲ್ಲ ಯಾಕೆ ಪಾರಿ?
ಗಂಡನ್ ಪೂಜೆ ಮಾಡಿದ್ರಾ?
ಅನಿಲ್ರ ಎಲ್ಲಿದ್ದಾನೆ ಅಂತ ನಿಮ್ ಡಿಪಾರ್ಟ್ಮೆಂಟ್ಗೆ ಗೊತ್ತಿಲ್ಲ, ನನಗ್ ಗೊತ್ತು.
ಅವರ ಮನೆ ಹೆಸರು ಸುಮ್ಮನೆ. ಮಳೆ ಇಲ್ಲಿ ಬೀಳುತ್ತೆ ನೀರು.
ಇಲ್ಲಿ ಬೀಳುತ್ತೆ. ಪಟ್ಟಣದ ಸ್ಟೈಲ್ನಲ್ಲಿ ಹಳ್ಳಿಯ ವಾತಾವರಣ ಬೇಕು ಅಂತಲೇ ತೀರ್ಮಾನ. ಇಲ್ಲಿಂದ ಅಲ್ಲಿ ಕೂತ್ಕೊಂಡ್ರೆ ಆಚಿಂದ ಯಾರು ಬರ್ತಾರೆ ಅಂತ ಗೊತ್ತಾಗಿದೆ. ನಮ್ಮ ತಂದೆ ತಾಯಿ
ನರಸಿಂಹಯ್ಯನವರು,
ನರಸಿಂಹಯ್ಯ, ತಿಮ್ಮಮ್ಮ. ಇದು ನೋಡಿ, ಇದನ್ನ ನಿಮ್ಗೆ ಏನಾದರೂ ಗುರುತು ಸಿಗುತ್ತೆ? ಮಿರರಲ್ಲಿ ಅಲ್ಲಿ ನೋಡಿ, ಅದನ್ನ ನೋಡಿ. ಸಿನಿಮಾ, ಕ್ಲ್ಯಾಪು, ಪಾರ್ಲಿಮೆಂಟ್ ರಾಜಕಾರಣ, ಇಷ್ಟರಲ್ಲೂ ಇದ್ದೀನಿ, ತಿರುಗ್ತಾ ಇದ್ದೀನಿ. ನಮ್ಮ ಸೊಸೆ ಪುತ್ತೂರು ಹುಡುಗಿ ನಿಶಿತಾ ಅಂತ.
ಪುತ್ತೂರವರು.
ಇಲ್ಲಿ ಅಡುಗೆ ಮಾಡ್ತಿರೋರು ಹಿಂಗೆ ಬಗ್ಗೆ ನೋಡ್ಬೋದು. ಹಾಲು ಬಂತ, ಪೇಪರ್ ಬಂತ, ಜನ ಬಂದ್ರ ಇಲ್ವಾ.
ಇದು ಎಷ್ಟು ಸೈಟ್ ಮೆಜರ್ಮೆಂಟ್ ಸರ್ ಇದು?
50-80 ಒಂದೇ ಪ್ಯಾಟ್ರನ್, ಕಲರ್ ಗಿಲ್ಲರ್ ಎಲ್ಲ. ಖುಷಿ ಹೆಂಗ್ ಬೇಕು ಹಂಗೆ ಕಟ್ಸ್ಕೊಂಡು ಅಷ್ಟೇ. ಶೂಟಿಂಗ್ ಕೇಳಿದ್ರು ಯಾರಿಗೂ ಕೊಡಲಿಲ್ಲ. ಇಲ್ಲಿಂದ ಆಚೆಗಡೆ ರಸ್ತೆನೂ ಕಾಣಿಸುತ್ತೆ ಅಲ್ಲ. 10 ಜುಬ್ಬ, 10 ಪೈಜಾಮ, 10 ಕಾಚ, 10 ಬನೀನು, ಈ ಪುಸ್ತಕಗಳು ಬಿಟ್ಟರೆ ಮಿಕ್ಕಿದೆಲ್ಲ ಅವ್ರದ್ದೇನೆ. ಚಪ್ಪಲಿ ನಂದು ಒಂದೇ ಸವ್ಯತ್ರಕ್ಕೆ ಇನ್ನೊಂದು ತಗೊಳ್ಳಲ್ಲ. ಅದನ್ನು 8 ಎಕರೆ ಮಾಡಿದ್ದೀನಿ, ಇನ್ನೇನು ತೊಗೊಂಡು. ಅದಲ್ಲದೆ ಈಗ ಒಂದು 15 ಎಕರೆ ಪರ್ಚೇಸ್ ಮಾಡಿ ನಾನು.
ಬೇಡ ಕೇಳಬೇಡ ಹೆಂಡತಿ ಮಾತು, ಕೈ ಚಾಚಬೇಡ ಸಮಥಿಂಗ್ಗೆ ಅವಳಿಗೆ ಸೋತು.
ಸ್ನೇಹಿತರೆ ನಮಸ್ತೆ, ಕಲಾಮಾಧ್ಯಮಕ್ಕೆ ತಮಗೆ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ ಕೋರ್ತಾ ಬನ್ನಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡೋಣ ಸ್ನೇಹಿತರೆ. ಇವತ್ತು ಮುಖ್ಯಮಂತ್ರಿಗಳು ಅಂದ ತಕ್ಷಣ ಸ್ನೇಹಿತರೆ ಯಾವುದೋ 5 ವರ್ಷಕ್ಕೊಮ್ಮೆ ಬದಲಾಗುವಂತಹ ಜನ ಆರಿಸುವಂಥ ಮುಖ್ಯಮಂತ್ರಿ ಅಲ್ಲ ಸ್ನೇಹಿತರೆ. ಇದು ಜನರ ಮನಸ್ಸಿನಲ್ಲಿ ಹೃದಯದಲ್ಲಿ ಶಾಶ್ವತವಾಗಿ ಜೀವನ ಪರ್ಯಂತ ಮುಖ್ಯಮಂತ್ರಿಯಾಗಿ ಉಳಿದಿರುವಂತಹ ನಮ್ಮ ಮುಖ್ಯಮಂತ್ರಿ ಚಂದ್ರು ಅವರ ಮನೆಗೆ ನಿಮಗೆ ಸ್ವಾಗತ. ಹೌದು, ಮುಖ್ಯಮಂತ್ರಿ ಚಂದ್ರು ಅವರು ಅಂದ ತಕ್ಷಣ ನಮಗೆ ಅವರ ಸಿನಿಮಾಗಳೆಲ್ಲ ನೆನಪಾಗ್ಬಿಡ್ತಾವಲ್ವ. ಅವರ ಅದ್ಭುತವಾದ ಅಭಿನಯ, ಅದು ಧಾರಾವಾಹಿ ಇರಲಿ, ಸಿನಿಮಾ ಇರಲಿ, ರಂಗಭೂಮಿ ಇರಲಿ, ಅದ್ಭುತವಾದ ಅಭಿನಯ ಮಾಡ್ತಾರೆ ಅವರು. ಅಷ್ಟು ಮಾತ್ರ ಅಲ್ಲ, ಅವರು ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸ್ಕೋತಾರೆ, ರಾಜಕೀಯದಲ್ಲಿ ತೊಡಗಿಸ್ಕೋತಾರೆ, ಬಹುವಿಧದ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿರುವಂತಹ ನಮ್ಮ ಮುಖ್ಯಮಂತ್ರಿಯವರು ಚಂದ್ರು ಅವರ ಬದುಕು ಹೇಗಿದೆ ನೋಡೋಣ. ಸ್ವಾಗತ ನಿಮಗೆ. ಅವರ ಮನೆ ಅವರ ಮನ ನೋಡೋಣಂತೆ.
ಬಹಳ ದಿವಸದಿಂದ ನಾಟಿ ಕೋಳಿ ತಿನ್ಬೇಕು ಅಂತ ಆಸೆ ಕಣೋ.
ಅವರ ಮನೆ ಹೆಸರು ಸುಮ್ಮನೆ, ನಮ್ಮನೆ ಸುಮ್ಮನೆ ಅಂತ ಅವ್ರ ಮನೆ ಹೆಸರು ತುಂಬ ಚೆನ್ನಾಗಿದೆ.
ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ, ಹೆಂಡತಿಯೊಬ್ಬಳು ಜೊತೆಯಲ್ಲಿ ಇದ್ದರೆ.
ನನ್ನ ಮಗನ ಮಕ್ಕಳು ನನಗೆ ಹೇಳಿದ್ನಲ್ಲ, ಅರೇಂಜ್ಡ್ ಇಂಟರ್ ಕ್ಯಾಸ್ಟ್. ಇವಳು ಅಹನ, ಇವಳ ಹೆಸರು ಗೊತ್ತಿಲ್ಲ ನನಗೆ,
ಏನಂತೆ?
ಅಯಾನ್ಶಿ.
ಅಯಾನ್ಶಿ. ವಾವ್, ಏನಾಗಂದ್ರೆ
ಅಹನ ಅವ್ರ ಅಪ್ಪ ಅಮ್ಮದನ್ನೇ ಕೇಳ್ಬೇಕು ಸರ್, ನಮಗೆ ಗೊತ್ತದ. ವೆರಿ ಗುಡ್ ಇಯರ್, ನನ್ನನ್ನು ಚೆನ್ನಾಗಿ ನೋಡ್ಕೋತಾರೆ.
ಹಾಂ
ವಾಸನೆ ಜ್ಯೂಸ್ ಕುಡಿಬಾರ್ದು ತಾತ ಅಂತ ಹಠ ಮಾಡ್ತಾರೆ.
ಹಾಂ, ವಾಸನೆ ಜ್ಯೂಸ್.
ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಇದು ಜ್ಯೂಸ, ವಾಸನೆ ಜ್ಯೂಸ ಅಂತ. ಅದು ಸ್ಟ್ರಿಕ್ಟ್ ಆಗಿದ್ದಾರೆ.
ಹಾಂ,
ಹಾಗಾಗಿ ಇವ್ರಿಗೆ ಎದ್ರಕೊಂಡು ಬದುಕಬೇಕಾದ ಪರಿಸ್ಥಿತಿ ಇವಾಗ ನಿರ್ಮಾಣ ಆಗಿದೆ ನಮಗೆ. ಏನು ಮಾಡೋದು ಅಲ್ವೇ ನಮ್ಮ ಪುಟಿ? ಹಾಂ ನೋಡಿ, ಅವಳು ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್ ಏನೋ, ಹಾಂ ಸೆಕೆಂಡ್ ಸ್ಟ್ಯಾಂಡರ್ಡು.
ಹ್ಞೂ ಹ್ಞೂ, ನೈಸ್.
ಇವಳು ಇನ್ನೆಲ್ಲ ಹೋಗಬೇಕು, 2.5 ವರ್ಷ.
ಯಾವ ವರ್ಷ ಕಟ್ಟಿದ ಮನೆ ಇದು?
2004, 20 ಇಯರ್ಸ್ ಆಯಿತು, 20 ಇಯರ್ಸ್ ಆಯಿತು.
ಓ, 20 ವರ್ಷ ಆಯಿತು. ಹಾಂ, ಓಕೆ.
ಅದೇ ಇದೊಂದು ಹಾಲು.
ಹಾಂ,
ನಿನ್ನ ಬಾಗಿಲು ತೆಗೆದಿದ್ಯಾ ಮೇಲೆ? ಹಾಂ, ಬನ್ನಿ ತೋರಿಸ್ತೀನಿ. ಲೈಟ್ ಆರ್ಸಪ್ಪ. ಇದು ತೊಟ್ಟಿ, ಇದು ಆರ್ಟಿಫಿಷಿಯಲ್ ಹುಲ್ಲು.
2004. ಹ್ಞೂ. ಹಾಂ
ಅಲ್ಲಿ ಔಟ್ಲೆಟ್ ಇದೆ ಹೋಗೋಕ್ಕೆ.
ಹಾಂ, ಅದ್ರ ಕೆಳಗಡೆ.
ಇದು ಹಳೆ ಕಾಲದ ಥರದ ಕಲ್ಲು ಕಂಬ, ಹಳೆ ಯಾವುದೋ ಡಿಸ್ಪ್ಯಾಂಟ್ಲ್ ಹೌಸ್ದು.
ಹಾಂ ಹಾಂ, ಹಳೆ ವಾಡೆ ಥರದ್ದು ಯಾವುದೋ ಮನೆದು.
ಅದು ಗ್ರಿಲ್ ಹಾಕಿದ್ದೀನಿ ಸೆಕ್ಯೂರಿಟಿಗೆ.
ಹಾಂ
ಬಟ್ ಬಿಸಿಲು ಬರುತ್ತೆ, ನೀರು ಬರುತ್ತೆ.
ಹಾಂ,
ನೀರು ಮಳೆನಲ್ಲಿ ನೀರು ಬಂದು ಹಂಗೆ ಹೋಗುತ್ತಲ್ಲ ಆಸೆ.
ಮಳೆ ಇಲ್ಲಿ ಬೀಳುತ್ತೆ ನೀರು.
ಹಾಂ, ಇಲ್ಲಿಗೆ ಬೀಳುತ್ತೆ.
ಹಾಂ ಹಾಂ
ಅಲ್ಲಿಂದ ಅಲ್ಲಿ ಹಾರ್ವೆಸ್ಟಿಂಗ್ ಇದೆ, ವಾಟರ್ ಹಾರ್ವೆಸ್ಟಿಂಗ್.
ಹಾಂ.
ಅಲ್ಲಿಗೆ ಟ್ಯಾಂಕ್ ಕೊಟ್ಟೋಗುತ್ತೆ.
ಓ, ನೀರು ನಿಮ್ಮದು ಮಳೆ ನೀರು ಬರ್ತಾ ಆಗೋದಿಲ್ಲ ಇಲ್ಲಿ.
ವೇಸ್ಟ್ ಇಲ್ಲ, ಫುಲ್ ಮಳೆ ನೀರು ಬಿದ್ದಿದ್ದಷ್ಟು ಅದರೊಳಗಡೆಯಿಂದ ಹೋಗಿ ಅದಕ್ಕೆ ಹೋಗುತ್ತೆ, ಸುತ್ತಲೂ ಬಿದ್ದಿದ್ದು ಅದಕ್ಕೆ ಹೋಗುತ್ತೆ.
ಇದನ್ನು 20 ವರ್ಷದಿಂದಲೇ ಮಾಡಿದ್ದಾರೆ.
ಮಾಡಿರೋದು
ಈಗ ಸರ್ಕಾರಗಳು ಹೇಳ್ತವೆ ಈಗ ಮಾಡ್ಕೊಳ್ಳಿ ಮಳೆ ನೀರು ಕೊಯ್ಲು ಅಂತ.
ನಾನು ಆವಾಗಲೇ ಮಾಡಿಸಿದ್ದೆ. ಹೇಳಿದ್ರು ಇಂಜಿನಿಯರ್, ಒಳ್ಳೇದು ಮಾಡಿಸಿ ಸರ್ ಅಂತ. ಅಲ್ಲಿ ಬೋರ್ ಇದೆ, ಅಲ್ಲಿಗೆ ರೀಚಾರ್ಜ್ ಆಗುತ್ತದು, ಅದಾಗತ್ತೆ.
ಹಾಂ, ಅದಕ್ಕೆ ರೀಚಾರ್ಜ್ ಆಗ್ಬಿಡುತ್ತೆ. Very nice, very. ಹಾಂ
ಇದು ಇಷ್ಟು. ಇದು ಒಂದು ಸ್ಟೇಜ್ ಮಾಡ್ಕೋಬೋದು ಇಲ್ಲಿ.
ಹಾಂ.
ಇಲ್ಲಿ ಟೀ ಪಾಯ್ಸ್ಗಳಿದ್ದಾವೆ, ಟೇಬಲ್.
ಹ್ಞೂ, ಇದು ಇಟ್ಕೊಂಬಿಟ್ರೆ, ಇದಕ್ಕೆ ಸೇರಿಸ್ಕೊಂಬಿಟ್ರೆ ಹಾಂ ಒಂದು ವೇದಿಕೆ ಆಗ್ಬಿಡುತ್ತೆ.
ಅವನಿಷ್ಟು ಜೋಡಿಸ್ಬಿಟ್ರೆ ಹಾಂ ಇದಿಷ್ಟು ಸ್ಟೇಜ್ ಆಗುತ್ತೆ. ಫಂಕ್ಷನ್ಗಳು ಮಾಡ್ತೀವಿ, ಸಂಗೀತ ಕಚೇರಿ, ಹರಟೆ, ಸಣ್ಣ ಸಣ್ಣ ನಾಟಕ, ಹಾಂ ಗ್ಯಾಂಗು.
ಹಾಂ, ಸ್ನೇಹಿತರ ಬಳಗ. ವೆರಿ ನೈಸ್.
ಅಲ್ಲಿಂದಲೂ ಬಿಸಿಲು ಬರುತ್ತೆ.
ಹಾಂ, ನೀವು ಹಾಂ
ಇದು ದೇವ್ರ ಮನೆ, ಅಟ್ಯಾಚ್ ಟು ಹಾಲ್.
ಉಗ್ರ ನರಸಿಂಹ.
ನಮ್ಮದು ಒಂದು ಲೆಕ್ಕ ಇರುತ್ತಲ್ಲ ಮನೆ ದೇವರು ಅಂತ.
ಹಾಂ ಹಾಂ.
ನಾನೇನು ಅದ್ರದ್ದು ಯಾವುದೂ ನಂಬಿಕೆ ಇಲ್ಲ, ನಮಗೆಲ್ರಿಗೂ ನಂಬಿಕೆ ಇರೋದ್ರಿಂದ ನನಗೆ ಕಟ್ಟೋಕೆ ಪ್ಲಾನ್ ಮಾಡಿದಾಗ ಒಂದು ಹಳ್ಳಿಯ ವಾತಾವರಣ,
ಹ್ಞೂ ಹ್ಞೂ
ಪಟ್ಟಣದ ಸ್ಟೈಲ್ನಲ್ಲಿ ಹಳ್ಳಿಯ ವಾತಾವರಣ ಬೇಕು ಅಂತಲೇ ತೀರ್ಮಾನ, ಗಂಡ ಹೆಂಡತಿ ಇಬ್ಬರು ತೀರ್ಮಾನ ಮಾಡ್ಕೊಂಡು ಯೋಚನೆ ಮಾಡಿ ಇಂಜಿನಿಯರ್ಗೆ ಹೇಳಿ ತೊಟ್ಟಿ ಬೇಕೇ ಬೇಕು ನಮಗೆ, ಅದು ಹಿಂಗೆ ಕೂತ್ಕೊಳ್ಳೋಕ್ಕಿರಬೇಕು, ಮಳೆ ಬರಬೇಕು, ನೀರು ಬರಬೇಕು, ಗಾಳಿ ಬರಬೇಕು.
ಹ್ಞೂ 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 ಹ್ಞೂ
ಬೆಂಗಳೂರಿನಲ್ಲಿ ಮಾಡ್ದು ಅದನ್ನೇ.
ಹ್ಞೂ. ನಿರ್ವಹಣೆ ಕಷ್ಟ ಆಗಲ್ವಾ ಇದು ಆ ಥರ ಇದ್ರಾಗ?
ಸ್ವಲ್ಪ ಆಗುತ್ತೆ. ಏನು ಖುಷಿ ಖುಷಿ ಬೇಡವಾ? ಈ ಬಾಗಿಲು ಯಾಕೆ ಇಷ್ಟು ನೀಟಾಗಿದೆ ಅಂದರೆ, ನಾವು ಹೆಚ್ಚಿಗೆ ನೋಡೋದು ಫ್ರಂಟಲ್ಲ, ಫ್ರಂಟ್ ಬಂದು ಒಳಗೆ ಬಂದುಬಿಡ್ತೀವಿ, ಇಲ್ಲಿ ಕೂತ್ಕೊಂಡು ನೋಡ್ತಿರ್ತೀವಿ.
ಖುಷಿ. ಹಾಂ ಹಾಂ, ಬಂದ್ಬಿಡ್ತೀವಿ.
ಅದಕ್ಕೆ ಇದು ನೀಟಾಗಿರಬೇಕು ಅಂತ ಈ ಥರ ಮಾಡಿಸಿರೋದು
ಓ, ಅದಕ್ಕೆ ಈ ಚಿತ್ರ ಈ ಡಿಸೈನ್ಸ್ ಇದೆಲ್ಲ ಕರೆಕ್ಟು, ಎಲ್ಲ ಮುಂದೆ ಮಾಡಿಸ್ತಾರೆ.
ಡಿಸೈನ್ಸ್. ಇಲ್ಲಿಂದ ಅಲ್ಲಿ ಕೂತ್ಕೊಂಡ್ರೆ ಆಚಿಂದ ಯಾರು ಬರ್ತಾರೆ ಅಂತ ಗೊತ್ತಾಗುತ್ತೆ.
ಹ್ಞೂ, ಗೇಟ್ ಕಾಣುತ್ತೆ.
ಹಾಂ,
ವಾವ್,
ಬೇಡ ಅಂದಾಗಿದ್ದು.
ಹ್ಞೂ, ಅದಕ್ಕೊಂದು ಲಾಕ್ ಬೇರೆ ಇದೆ.
ಹಾಂ,
ವಾವ್, ಇದು ಕಲ್ಮನೆನಾ?
ಇದಿಷ್ಟೇ ಕಲ್ಲು ನೋಡಿ. ಇದೊಂದು ನಮಗಿಂತ ಏರ್ ಕಂಡೀಷನ್ ಇದಕ್ಕೆ ಮಾಡಿಸಿದ್ದೀನಿ ನೋಡಿ.
ಶೂಗಳಿಗೆ ಯಾರ್ದು ಇಷ್ಟೊತ್ತೆ ಪಾದರಕ್ಷೆ?
ಇವರವೇ ಅಹನ, ಅಯಾನ್ಶಿ, ಆಮೇಲೆ ಅವರಪ್ಪ, ಅವ್ರ ಆಯಿ.
ಹಾಂ, ಮಕ್ಕಳು.
ಇದು ನಂದೆಲ್ಲಮ್ಮ ಇದೆ, ನಂದೊಂದೇ ಜೊತೆ ಅಲ್ವಿರೋದು. ಇದೊಂದು ನಾನು ಕೂತ್ಕೊಂಡು ಏನಾದರೂ ಮಾತಾಡ್ಕೊಳಕ್ಕೆ, ಆಚಿಂದ ಬಂದವ್ರ ಜೊತೆ ಹರಟೆ ಹೊಡಿಯೋಕ್ಕೆ.
ಹಾಂ ಹಾಂ
ಇಲ್ಲಿ ಇದು ಟೇಬಲ್ ಇತ್ತು, ಈಗ ಮಕ್ಳಿಗೆ ಬಿಟ್ಬಿಟ್ಟಿದ್ದೀನಿ, ಈಗ ಕಡಿಮೆ ಇದೆ.
ಹಾಂ ಹಾಂ.
ಇದು ನಮ್ಮ ತಂದೆ ತಾಯಿ, ನರಸಿಂಹಯ್ಯ, ತಿಮ್ಮಮ್ಮ.
ನರಸಿಂಹಯ್ಯನವರು, ತಿಮ್ಮಮ್ಮನವರು. ಓಕೆ,
ಇವೆಲ್ಲನೂ 300 ರೂಪಾಯಿ ಫ್ಯಾನ್ಗಳು ಇವೆಲ್ಲ ಆ ಕಾಲದಲ್ಲಿ.
ಹಾಂ ಹಾಂ
ಇವೆಲ್ಲ ಈಗ ಇವರವಾಗ್ಬಿಟ್ಟಿದೆ, ಆಸ್ತಿ ಪುಸ್ತಕಗಳು ತುಂಬ್ಕೊಂಡಿದ್ದಾರೆ. ಇದೆ. ಇದು ನಮ್ಮ ತೋಟದಿಂದ ಬರೋವು ತೆಂಗಿನಕಾಯಿ ಗಿಡಗಳು.
ಹಾಂ. ಚಂದ್ರವರು ಎಷ್ಟು ದೊಡ್ಡವರಾದರೂ ಇನ್ನು ಹೊನ್ಸಂದ್ರ ಚಂದ್ರು ಅಲ್ಲೇ ಇದ್ದಾರೆ.
ಅದರ ಮೂಲ ನಮ್ಮದು.
ಹಾಂ
ಮುದ್ದೆನೇ ಬಿಟ್ಟಿಲ್ಲ, ಬಸಪ್ಪ ಬಸವೇಶ್ವರ ಅದೇ ಊಟ. ನಾನು ಫಾರಿನ್ ಹೋದ್ರೂ ಮಾಡಿಸ್ಕೊತೀನಿ ನನ್ನ ಶ್ರೀಮತಿ ಕೈಲಿ, ಅವ್ರಿಗೆ ಬರುತ್ತೆ.
ಹಾಂ ಹಾಂ.
ಬಾರಪ್ಪ, ಇದು ನೋಡಿ, ಇದನ್ನು ನಿಮ್ಗೆ ಏನಾದರೂ ಗುರುತು ಸಿಗುತ್ತೆ? ಮಿರರಲ್ಲಿ ಅಲ್ಲಿ ನೋಡಿ, ಅದನ್ನು ನೋಡಿ, ಅದೇನೋ ಒಂದು ಕಾನ್ಸೆಪ್ಟ್ ಇದೆ ನೋಡಿ.
ಇದೆ ಸರ್ ಗಡಿಯಾರ, ಪಾದ.
ಹ್ಞೂ ಹ್ಞೂ ಜೀವನನೂ ಇದೆ ಗಡಿಯಾರದಲ್ಲಿ. ಇದು ನಾವಿಬ್ಬರು ಗಂಡ ಹೆಂಡತಿ, ಇಲ್ಲಿಬ್ಬರು ಮಕ್ಕಳು ಸದ್ಯಕ್ಕೆ, ನನ್ನ ಗಂಡು ಮಕ್ಕಳುಗಳು.
ಹಾಂ. ಹ್ಞೂ ಹ್ಞೂ
ಇದು ಪಾರ್ಲಿಮೆಂಟು ನಡೀತಾ ಇದ್ದೀನಿ, ಇಲ್ಲಿಂದ ಶುರುವಾಯ್ತು ನನ್ನ ಜೀವನ.
ಹ್ಞೂ. ಹಾಂ,
ಟೈಮ್ ಇದು ಹಳೆ ಕಾಲದ ಅದು ಟೈಮ್.
ಟೈಮ್ ಎಸ್, ಅದೇ ಹಿಂಗೇನೋ ಸುರಿತಾ ಇರ್ತದೆ ಮರಳು. ಹಾಂ, ಟೈಮು.
ರಂಗಭೂಮಿ, ಸ್ಟೇಜು, ಸಿನಿಮಾ, ಕ್ಲ್ಯಾಪು, ಪಾರ್ಲಿಮೆಂಟ್ ರಾಜಕಾರಣ, ಇಷ್ಟರಲ್ಲೂ ಇದ್ದೀನಿ, ತಿರುಗ್ತಾ ಇದ್ದೀನಿ.
ಹಾಂ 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 ಹಾಂ. ಅಯ್ಯೋ, ನಿಮ್ಮ ಬದುಕು ಅದು. ನಾವು ನಾಟಕದಲ್ಲಿ ಸಂಕೇತಗಳು ಅಂತ ಏನು ಕರೀತಾರಲ್ಲ.
ಅದೇ ಇಷ್ಟು ಇದೆ ನನ್ನ ಅಷ್ಟು ಟೈಮ್.
ಹ್ಞೂ
ತುಂಬ ಚಿಕ್ಕ ವಯಸ್ಸಿಂದ ಕಾಲ ಕಳೀತಿದ್ದೆ ನಾನು. ಟೈಮ್ ಕಾಯ್ತಿದ್ದು, ಏನು ಟೈಮ್ ಬರುತ್ತೆ ಅಂತ.
ಹ್ಞೂ
ಅಲ್ಲಿ ಹೋದ್ಮೇಲೆ ರಂಗಭೂಮಿ ಸಿಕ್ತು, ಹಿಡ್ಕೊಂಡೆ. TV ಸಿಕ್ತು, ಸಿನಿಮಾ ಸಿಕ್ತು, ಎರಡೂ ಆಗುತ್ತೆ.
ಹ್ಞೂ. ಒಟ್ಟು ಕ್ಯಾಮ್ರಾ ಸಿಗ್ತದೆ.
ಇಲ್ಲಿ ರಾಜಕಾರಣ ಸಿಕ್ತು, ಹಿಡ್ಕೊಂಡೆ. ಇವರಿಬ್ಬರು ಬಂದು ಅನಿರೀಕ್ಷಿತವಾಗಿ.
ಹ್ಞೂ.
ಅವರು ಇನ್ನೂ ಸ್ಟಡಿ ಯಾಕಾಗಿಲ್ಲ, ಅದು ಇದು ಮಾಡಿಸಿದಾಗ ಅವ್ರಿಗೇನು ಇನ್ನೂ ಜಾಬ್ ಇರಲಿಲ್ಲ, ಅಳ್ಳಾಡ್ತಿಲ್ಲ ಅದಕ್ಕೆ.
ನೈಸ್, ನಿಮ್ಮ ಐಡಿಯಾ ಇದು.
ಇದು ಆರ್ಡಿನರಿ ಟೆರಾಕೋಟ್.
ಓ ನೈಸ್. ಅಮ್ಮ ನಮಸ್ತೆ.
ಇವರು ನಮ್ಮ ಸೊಸೆ, ಪುತ್ತೂರು ಹುಡುಗಿ, ನಿಶಿತಾ ಅಂತ.
ಪುತ್ತೂರವರು. ನಮಸ್ತೆ. ಹಾಂ,
ಅವನು ಶಿವು ಅಂತ ನಮ್ಮ PA.
ನಮಸ್ತೆ ಅಣ್ಣ.
ಅವರು ಜಂಗಮರು, ಇದ್ರ ಕಡೆಯವರು, ಯಾವುದೋ ಹುಬ್ಬಳ್ಳಿ ಕಡೆಯವರು.
ಹ್ಞೂ. ಉತ್ತರ ಕರ್ನಾಟಕದವರು.
ಅದ್ರ ಕಡೆ ನಮ್ಮ ಆಮ್ ಆದ್ಮಿ ಪಾರ್ಟಿಲಿದ್ದರು, ಈಗ ನನ್ನ ಜೊತೆಲೇ ಇದ್ದಾರೆ.
Great great.
ಇವರು M.Tech. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ವಾಶ್ ಬೇಸಿನ್, ಜನರಲ್ ಬಾತ್ರೂಮ್, ಸ್ನಾನ ಎಲ್ರಿಗೂ ಯಾರಿಗೆ ಬೇಕಾದ್ರೂ ಆಗುತ್ತೆ.
ಹ್ಞೂ. ಹಾಂ, ಓಕೆ.
ಇದಷ್ಟೇ. ಬಟ್ ಎಲ್ಲ ಕಡೆ ಇದೇ ಕಲ್ಲು ನೋಡಿ ನೀವು, ಮನೆ ಪೂರ್ತಿ ಜೋಸಲ್ಮೇರ್ ಕಲ್ಲು ಅಂತ,
ಏನು ಟೈಲ್ಸ್ ಇದು ಒಂಥರ ಬೇರೆ ಥರ ವಿಶೇಷವಾಗಿದೆ. ಜೈಸಲ್ಮೇರ್ ರಾಜಸ್ಥಾನದ.
ರಾಜಸ್ಥಾನದ ಕಲ್ಲಿದು.
ಹ್ಞೂ ಹ್ಞೂ.
ಇಲ್ಲ ಬಾಪಾಟಿ, ಅವ್ರಿಗೊಂದು ರೂಮ್ ತೋರಿಸ್ಬಿಡೋಣ. ಇದು ಇವಳದು ಸರ್, ನಿನ್ನೆ ಕೊಡಿಸಿದ್ದಾರೆ ಯಾರೋ, ಟಾಯ್ಸ್ ತಾತ ಅಂತ ನಮ್ಮ ರಾಜಾರಾಮ್ ಕೊಡಿಸಿದ್ದಾರೆ. ಇದೊಂದು ರೂಮು, ನಮ್ಮ ಮಗ ಇವನು.
ಹಲೋ ಸರ್, ನಮಸ್ತೆ ಸರ್. ನಮಸ್ತೆ ನಮಸ್ತೆ.
ಮತ್ತೆ
I'm ಸಾರಿ, ತೊಂದರೆ ಆಗ್ತಿದೆ. ಹೇಗಿದ್ದೀರಿ ಬರುತ್ತೆ ಸರ್? ಚೆನ್ನಾಗಿ.
ಅವರು ಲಂಡನ್ನಲ್ಲಿ MS ಮಾಡಿದ್ರು.
ವಾವ್.
ಈಗ ಯಾವುದ್ರಲ್ಲಿ ಇರೋದು ಅದು?
ವಾಯ್ಸ್ ಅಂತ ಕಂಪ್ನಿ. ವಾಯ್ಸ್, ಓಕೆ.
ನಮ್ಮ ಬಟ್ಟೆ ಬರೀ ಇಟ್ಕೊಳ್ಳೋದು ಇದು ಕೆಳಗಡೆ. ಇದು ಗೆಸ್ಟ್ ರೂಮ್ ಥರ ಸುಮ್ಮನೆ ಆಚೆಗಡೆ ನಮ್ಮ ರಂಗಭೂಮಿಗೆ ಸಂಬಂಧಪಟ್ಟವನ್ನ ಮೊರೆಯಲ್ಲಿ ಹಾಕ್ಸಿದ್ದು.
ಓ ಓ.
ತಬಲಾ ಬಿದ್ದೋಗಿದೆ, ಸ್ವಲ್ಪ ಹಾಕ್ಸ್ಬೇಕು ತಿರ್ಗಾ. ಇದು ಅಡುಗೆ ಮನೆ.
ಹಾಂ, ಓಪನ್ ಅಡುಗೆ.
ಎಲ್ಲ ಓಪನ್ನೇ ಒಟ್ಟು.
ಹಾಂ, ಬದುಕು ಮುಕ್ತ, ಮನೆಯೂ ಮುಕ್ತ.
ಪರ್ಸನಲ್ ರೂಮ್ಗಳು ಬಿಟ್ಟರೆ ಹಿಂಗೆ ಆರಾಮಾಗಿರ್ಬೇಕು ಅಂತ.
ಹಾಂ,
ಇದು ಅಲ್ಲಿಂದಲೂ ಅಡುಗೆ ಮನೇಲಿ ನಿಂತ್ಕೊಂಡ್ರೆ ಕಾಣಿಸುತ್ತೆ ನೋಡಿ.
ಹೌದು, ಅಲ್ಲಿ ಬಂದು ಮೇನ್ ಡೋರ್ ನೋಡಬೇಕು ಅಂತೇನಿಲ್ಲ.
ಇಲ್ಲಿ ಅಡುಗೆ ಮಾಡ್ತಿರೋರು ಹಿಂಗೆ ಬಗ್ಗೆ ನೋಡ್ಬೋದು.
ಹೌದು ಹೌದು.
ಹಾಲು ಬಂತ, ಪೇಪರ್ ಬಂತ, ಜನ ಬಂದ್ರ ಇಲ್ವಾ, ಅದೆಲ್ಲ.
ಓಕೆ, ಇದು ಎಷ್ಟು ಸೈಟ್ ಮೆಜರ್ಮೆಂಟ್ ಸರ್ ಇದು?
ನಾನು 50-80 ಒಂದೇ ಪ್ಯಾಟ್ರನ್, ಕಲರ್ ಗಿಲ್ಲರ್ ಎಲ್ಲ.
ವುಡನ್.
ಹ್ಞೂ
ನೀವು ಬಹುಶಃ ಯಾವುದೋ ಮಲೆನಾಡಿನ ದೊಡ್ಡ ಮನೆ ನೋಡ್ಬಿಟ್ಟಿದ್ದೀರಿ ನೀವು, ತಲೆ ಕೆಡಿಸ್ಬಿಟ್ಟಿದೆ.
ಹಾಂ, ಇಲ್ಲ ಶೂಟಿಂಗ್ಗಳಿಗೆ ಹೋಗ್ತಿದ್ವಲ್ಲ ಎಲ್ಲಲ್ಲಿ.
ಹಾಂ ಹಾಂ
ಖುಷಿ ಹೆಂಗೆ ಬೇಕು ಹಂಗೆ ಕಟ್ಸ್ಕೊಂಡು ಅಷ್ಟೇ. ಶೂಟಿಂಗ್ ಕೇಳಿದ್ರು ಯಾರಿಗೂ ಕೊಡಲಿಲ್ಲ, ಕೊಡಲ್ಲ ಅಂತ ಹೇಳಿದ್ರೆ.
ಹಾಂ. ಆಮೇಲೆ 50-80 ಸಿಕ್ಕಾಗ ಕೆಲವರು ಬಾಡಿಗೆ ಬರಕ್ಕೆ ಮಾಡ್ಬಿಡ್ತೀನಿ ಅಂತೆಲ್ಲ ಯೋಚನೆ ಮಾಡ್ಬಿಡ್ತಾರೆ.
ಹ್ಞೂ
ಆ ಥರ ಎಲ್ಲ ಮಾಡಕ್ಕೆ ಹೋಗಲಿಲ್ಲ ನೀವು.
ಏನು ಮಾಡ್ಕೊಂಡ್ರೆ ಏನು ಮಾಡ್ಕೊತೀರ, ಅವ್ರ ಪಾಡಿಗೆ ಅವ್ರು ದುಡಿತಾರೆ, ಅವ್ರ ಮಕ್ಕಳು ಅವ್ರು ದುಡಿತಾರೆ. ಇದು ಜಾಕಾಯಿ ಪೆಟ್ಟಿ,
ಹಾಂ ಸರ್, ಅದೇ ಆ ಕಾಲದ್ದು, ನಾಗವಲ್ಲಿ ಕಾಲದ್ದು. ಓಕೆ.
ಅದರೊಳಗೆ ಸ್ವಲ್ಪ ಡ್ರಿಂಕ್ಸ್ ಇತ್ತು, ಇವಾಗ ಕಡಿಮೆ ಆಗ್ಬಿಟ್ಟಿದೆ ಎಲ್ಲ. ಇವರೆಲ್ಲ ಎದುರಿಸ್ಬಿಟ್ಟು ನಮ್ಮನ್ನು ಬಿಡಿಸ್ಬಿಟ್ಟಿದ್ದಾರೆ.
ಹಾಂ, ಅದೇ ವಾಸನೆ ಜ್ಯೂಸು.
ವಾಸನೆ ಜ್ಯೂಸ್
ಓಕೆ.
ಇಲ್ಲಿಂದ ಕಾಣಿಸುತ್ತೆ ನೀವು ಕೂತಿದ್ದ ಜಾಗ.
ಹಾಂ, ಇಲ್ಲಿ ನೀಟ್ ಕಾಣುತ್ತೆ ನೋಡಿ. ಹೌದು, ಬಟ್ ಗ್ಲಾಸ್ ಹಾಕಿದ್ರಲ್ಲ, ಹೆಂಗೆ ಬರುತ್ತೆ?
ಈಗ ನೋಡಿ ಇಲ್ಲಿದೆ ಈ ಥರ. ಗ್ಲಾಸ್ ಅಲ್ಲ ಅದು, ಮೆಸ್,
ಹಾಂ, ಓ ಮೆಶ್ ಅದು. Correct correct, steel mesh, correct.
steel mess. ಹಾಗಾಗಿ ನೀರು ಬರುತ್ತೆ, ಧೂಳು ಬರುತ್ತೆ, ಗಾಳಿನೂ ಬರುತ್ತೆ, ಬೆಳಕು ಬರುತ್ತೆ.
ಹಾಂ, ಓಕೆ.
ಇದೊಂದು ಜಾಗ ಸುಮ್ಮನೆ.
ಹ್ಞೂ
ಇದೊಂದು ಟಾಯ್ಲೆಟ್. ಜನರಲ್ಲಾಗಿ ಯಾರನ್ನ ಆತಿಂದ ಬಂತಾರಲ್ಲ, ಬೆಡ್ರೂಮ್ ಟಾಯ್ಲೆಟ್ಗೆ ಯಾಕೆ ಕಳಿಸ್ಬೇಕು ಅಂತ ಇಲ್ಲಿಗೆ ಸದ್ಯಕ್ಕೆ ಎಮರ್ಜೆನ್ಸಿ ಪುಸ್ತಕಗಳನ್ನ ಇಲ್ಲಿ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸ್ಮಾಲ್ ಲೈಬ್ರರಿ ಇಲ್ಲಿ ಏನು ಬೇಕೋ ಅದನ್ನು
ಹ್ಞೂ
ಮೇಗ ಮಿಕ್ಕಿದ್ದೆಲ್ಲ ಮೇಲಕ್ಕೆ ಶಿಫ್ಟ್ ಮಾಡಿದ್ದೀನಿ.
ಹ್ಞೂ
ಇಲ್ಲೇ ತಕ್ಕೊಂಡು ಇಲ್ಲೇ ಓದ್ಕೋಬೋದು.
ಹ್ಞೂ
ಇಂಥದ್ದು ಅಂತಲ್ಲ, ಎಂತೆಂಥದ್ದು ಇದ್ದಾವೆ, ಯಾವ್ದು ಸಿಗುತ್ತೋ ಅದೆಲ್ಲ ನೋಡಿ.
ಹ್ಞೂ ಹ್ಞೂ. ಓದೋದ್ರಲ್ಲೂ ಕೂಡ ತಾವು ಹಲವು ಕ್ಷೇತ್ರಗಳು ಓದ್ತೀರಿ.
ತುಂಬ ಯಾವ ಇಲ್ಲ, ಜಾನಪದ ಕಥೆ ಓದ್ತೀನಿ, ರಾಮಾಯಣ ಓದ್ತೀನಿ, ಭಗವದ್ಗೀತೆ ಓದ್ತೀನಿ, ಕುರಾನ್ ಓದ್ತೀನಿ.
ಅಂದರೆ ಯಾವುದೋ ಕೆಲವರು ಬರೀ ಕಾದಂಬರಿಗಳನ್ನೇ ಓದ್ತಿರ್ತಾರೆ. ಹ್ಞೂ
ಕನ್ನಡದಲ್ಲಿ ಕುರಾನ್ ಇದೆ ನನ್ನ ಹತ್ರ, ಬೈಬಲ್ ಇದೆ.
ಹ್ಞೂ
ಹಾಗೆ ಧರ್ಮಗಳು, ಪಾರ್ಲಿಮೆಂಟ್ರಿ ಅಫೇರ್ಸ್ಗಳು ಏನಿರ್ತದೋ ಅದೆಲ್ಲನೂ ಓದ್ತೀನಿ, ಕಾನೂನುಗಳು ಓದ್ತೀನಿ, ಅಮೆಂಡ್ಮೆಂಟ್ಸ್ ಆಗಿದ್ದು ಓದ್ತೀನಿ.
ಹ್ಞೂ
ಇಲ್ಲಿ ಎರಡು ರೂಮು,
ಹಾಂ,
ಆ ಕಡೆ ಒಂದು ರೂಮು, ಈ ಕಡೆ ಒಂದು ರೂಮ್. ಇದು ಬ್ರಿಡ್ಜ್ ನೋಡಿ, ಇಲ್ಲಿ ಕೂತ್ಕೊಂಡು ನೋಡ್ಬೋದು, ಇಲ್ಲಿ ಮಾತಾಡೋದು.
ಹ್ಞೂ.
ಇದು ನಮ್ಮ ಈಗ ಇಲ್ಲ ಇವ್ರದ್ದು, ನಮ್ಮ ಮಗಂದು.
ಚಂದ್ರವ್ರ ಕೋಣೆ ಮಕ್ಕಳದು. ಹ್ಞೂ ಹ್ಞೂ. ಓ, ಎಷ್ಟು ಒಳ್ಳೆ ಗಾಳಿ ಬೆಳಕಿದೆ ನೋಡಿ ಇದಕ್ಕೆ.
ಇಲ್ಲಿಂದ ಆಚೆಗಡೆ ರಸ್ತೆನೂ ಕಾಣಿಸುತ್ತೆ, ಎಲ್ಲ ಕಾಣಿಸುತ್ತೆ.
ಓ ಹೌದಲ್ಲ, ಹೌದು ನೋಡಿ.
ಹಾಂ,
ಇದು ಮಧ್ಯಾಹ್ನ ತುಂಬ ಮನೆಗಳಲ್ಲಿ ಎಂಥ ಮಧ್ಯಾಹ್ನ ಲೈಟ್ ಹಾಕ್ಬೇಕು ರೂಮ್ಗಳಲ್ಲಿ ಸ್ಪೆಷಲಿ.
ಲೈಟಿನ ಪ್ರಶ್ನೆನೇ ಇಲ್ಲ ಇಲ್ಲಿ. ರಾತ್ರಿ ಹೊತ್ತು ಮಾತ್ರ ಲೈಟ್ ಹಾಕ್ಬೇಕು. ವೆಂಟಿಲೇಷನ್ಸ್ ಅಷ್ಟೇ ಇಟ್ಟಿದೆ.
ತುಂಬ ಚೆನ್ನಾಗಿದೆ.
ಇಷ್ಟೇ, ಎಲ್ಲ ಫ್ಯಾನ್ಗಳು ಇಂಥವೇನೆ
ಹೌದಲ್ಲ ಸರ್, ಸಿಂಪಲ್ ಫ್ಯಾನ್ ಹಾಕೊಂಡಿದ್ರಿ, ಯಾವ ಡಿಸೈನ್
ಬೇಕು. ಇಲ್ಲಿ ಏನು ಗಾಳಿ ಬರೋದು ಅಷ್ಟೇ ತಾನೇ ಅದಕ್ಕೆ.
ಎಲ್ಲದರ ಗಾಳಿ.
ಆಮೇಲೆ ಈ ಮನೆಯಲ್ಲಿ ಅದೇ ರಿಚಾಗಿ ಕಾಣಿಸುತ್ತೆ.
ಹೌದು, ಸರಳತೆ ಚೆನ್ನಾಗಿ ಕಾಣ್ತಾ ಇದೆ.
ಹಾಂ
ಹಾಂ, ಚಂದ್ರು ಸರ್ ಮನೆ ಅಲ್ಲ ರೂಮು.
ಹ್ಞೂ ಇದರಲ್ಲಿ ಒಂದು ವಿಶೇಷ ಏನಿದೆ ಅಂದರೆ, ಆ ಬೋಲ್ಟ್ ತೆಗೀರಿ, ಆ ಬೋಲ್ಟ್ ತೆಗೆದ್ಬಿಟ್ಟು ತಳ್ಳಿ ಏನು ಕಾಣಿಸುತ್ತೆ ನೋಡಿ.
ಹ್ಞೂ ಹಾಂ, ಏನೋ ಸ್ಪೆಷಲ್ ಆಗಿದೆ ಅಂತಂದರು ಸರ್.
ಪೂರ ತಳ್ಳಿ.
ಸರ್ ಅಡುಗೆ ಮನೆ ಕಾಣುತ್ತೆ
ಹೆಂಡತಿಗೆ ಜಗಳ ಆದಾಗ ಹೋಗೋದೇ ಬೇಡ ನಾವು ಅಲ್ಲಿಗೆ, ಇಲ್ಲಿಂದಲೇ ನೋಡಿ ಅವ್ರ ಮೂಡ್ ಹೆಂಗಿದೆ ಅಂತ ಕೇಳ್ಕೊಳ್ಳೋದು.
ಅಂತ ತುಂಬ ಪಾತ್ರ ಮಾಡಿಬಿಟ್ಟಿದ್ದೀರಿ ನೀವು.
ಅಲ್ಲ ಅದೇ ಹೇಳಿದ್ದು. ಆಮೇಲೆ ಇನ್ನೊಂದು ಏನಂದರೆ, ಬೆಲ್ ಹೊಡಿತಾರೆ, ಇಲ್ಲೇನೋ ಮಾಡ್ತಿರ್ತೀನಿ ನಾನು, ಬಂದಾಗ ಇಲ್ಲಿಂದಲೇ ಯಾರು ಅಂತ ಕೇಳ್ತೀನಿ, ಬೇಕಾ ಬೇಡ ಅಂದರೆ ಫಿಲ್ಟ್ರ್ ಮಾಡೋಕ್ಕೆ ಅನುಕೂಲ ಆಗುತ್ತೆ.
ಹಾಂ
ಇಲ್ಲ ಅಂತ ಹೇಳ್ಬಿಡು, ಅಥವಾ ನಾಳೆ ಸಿಗ್ತಾರೆ ಅಂತ ಹೇಳು, ಅಥವಾ ಹುಷಾರು ಏನೋ ಒಂದು ಹೇಳಿ ಕಳ್ಸೋಕ್ಕೆ ಮೆಸೇಜ್. ಅದು ಎಲ್ಲ ಟೈಮಲ್ಲೂ ಮಾಡಲ್ಲ, ಅನಿವಾರ್ಯವಾದಾಗ.
ಹ್ಞೂ
ಆಮೇಲೆ ಇಲ್ಲೇ ಮಾತಾಡ್ಕೋಬೋದು ನಾವು.
ಮಾತಾಡ್ಬೋದು. ಏನು ಇವತ್ತು ಟಿಫನ್ನ ಅಂತ ಇಲ್ಲಿ ಕೇಳ್ಬೋದು ನೀವು. ಅದರಲ್ಲೂ ಗೋಲ್ಮಾಲ್ ಸೀರೀಸಲ್ಲಿ ನಿಮ್ಮ ಪಾತ್ರ ಇದೆಯಲ್ಲ ಸರ್?
ಏನಯ್ಯ ರಸಿಕ್ತನ ಇಲ್ದಿರೋ ನಪಂಸಕನ ನಾನು?
ಈಗ ನಂದು ಯಾವುದೂ ಆಗಿಲ್ಲ, ಎಲ್ಲ ಮನೆಯವ್ರುಗಳಾಗ್ಬಿಟ್ಟಿದ್ದು, ನಂದೇನೂ ಇರಲ್ಲ. 10 ಜುಬ್ಬ, 10 ಪೈಜಾಮ, 10 ಕಾಚ, 10 ಬನೀನು, ಈ ಪುಸ್ತಕಗಳು ಬಿಟ್ಟರೆ ಮಿಕ್ಕಿದೆಲ್ಲ ಅವ್ರದ್ದೇ. ಚಪ್ಪಲಿ ನಂದು ಒಂದೇ ಸವ್ಯತಕ್ಕ ಇನ್ನೊಂದು ತಗೊಳ್ಳಲ್ಲ ಇವತ್ತಿನವರೆಗೂ ಅಷ್ಟೇ. ಇದು ಅವ್ರ ಒಡವೆ ಪಡವೆ, ಬಟ್ಟೆ ಬರೆ, ವಾಕಿನ ವಾರ್ಡ್ ಅಂತ ಏನು ಅಂತಾರಲ್ಲ ಈಗ, ಇದು ಬಾತ್ರೂಮ್.
ಹಾಂ, ನಿಮ್ಮ ಹೊನ್ಸದ್ರ ಮನೆ ಹೆಂಗಿತ್ತು?
ಹಳ್ಳಿ ಮನೆ, ಮಣ್ಣಿನ ಮನೆ.
ಹಾಂ
ಅದೆಲ್ಲ ನಮ್ಮ ತಂದೆಯವರು ನನಗೆ ಸಿಗದಂಗೆ ಆಗೋಯ್ತು. ಅವ್ರು ಏನೇನು ಕಾರಣಕ್ಕೋ ಚಟ್ಗಳು ಗೆಲುವು ಚಟ ಅಂದರೆ ಹುಡುಗಿರ್ದಲ್ಲ, ಇಸ್ಪೀಟು, ಆಮೇಲೆ ಶೋಕಿ.
ಹ್ಞೂ
ಆ ಕಾಲದಲ್ಲಿ ಏನೂ ಶ್ರಮ ಇಲ್ಲದೆ ಜಮೀನು ಮಾಡ್ತಿದ್ರು, ಅದು ಪ್ರಯೋಜನ ಇರಲಿಲ್ಲ, ಕಳೆದ್ಬಿಟ್ರು.
ಹ್ಞೂ
ಇತ್ತು, ಆಸ್ತಿ ಇತ್ತು, ನನ್ನ ಕೈಗೆ ಬರಲಿಲ್ಲ, ನಾನು ಮಾಡಿದ್ದೆಲ್ಲ.
ಹ್ಞೂ
ಆಮೇಲೆ
ಸೊ ನಿಮ್ಮ ಪಿತ್ರಾರ್ಜಿತ ಆಸ್ತಿ ಅಂತ ಬರಲೇ ಇಲ್ಲ?
2 ಎಕರೆ ಇದೆ ಈಗ,
ಇದೆ, ಒಂದು ಸಂದರ್ಭದಿದೆ.
ಅದನ್ನು 8 ಎಕರೆ ಮಾಡಿದ್ದೀನಿ, ಇನ್ನೇನಾದ್ರು ತೊಗೊಂಡು. ಅದಲ್ಲದೆ ಈಗ ಒಂದು 15 ಎಕರೆ ಪರ್ಚೇಸ್ ಮಾಡಿ ನಾನು ಬೇರೆ ಕಡೆ ಇಟ್ಕೊಂಡಿದ್ದೀನಿ. ನಿಮ್ಮ ಅದೃಷ್ಟ ಇವತ್ತು ಫ್ರೀ ಆಗಿದ್ದೀನಿ, ಮಾತಾಡ್ಬೋದು.
ಹೌದು ಸರ್, ನಂಗೆ ಆಶ್ಚರ್ಯ ಆಗೋಯ್ತು. ತುಂಬ thanks ತಮಗೆ.
ನೋಡಿ, ಇದಕ್ಕೆ 2,000 ರೂಪಾಯಿ ಕೊಟ್ಟಿರೋದು.
ಅಷ್ಟೇ.
ಶ್ರೀಮಂತರ ಮನೆಯಲ್ಲಿ 3 ಲಕ್ಷ 2 ಲಕ್ಷ ಕೊಟ್ಟು ಹಾಕೋತಾರೆ. ಇಲ್ಲಿ ಯಾರನ್ನ ಗೆಸ್ಟ್ ಬಂದರೆ ಇರ್ಬೋದು.
ಹ್ಞೂ ಹ್ಞೂ
ಇದು ಇನ್ನೂ ಜಾಸ್ತಿ ಜನ ಗೆಸ್ಟ್ ಬಂದಾಗ ಕ್ಲೀನ್ ಮಾಡ್ತೀವಿ, ಇಲ್ಲಿ ಮಲ್ಕೊಂತಾರೆ.
ಹ್ಞೂ ಈಗ ಬಹುಶಃ ಮೊಮ್ಮಕ್ಕಳು ರೂಮ ಅಲ್ಲ?
ಈಗ ಎಲ್ಲರದು ನನ್ನ ಕಂಟ್ರೋಲ್ ಎಲ್ಲ ತಪ್ಪೋಗ್ಬಿಟ್ಟಿದೆ.
ಹಾಂ ಹಾಂ
ಮತ್ತು ಇದು ಸೈಟ್ ಕಾಣಿಸ್ತಿದೆ ಇಲ್ಲಿ ಪಕ್ಕದವ್ರದ್ದು.
ಹ್ಞೂ
ಇದು ಮೊನ್ನೆ ಬಂದಿದ್ದು ಫ್ರಂಟು ಏರಿಯಾ.
Main road.
ಇದರಲ್ಲಿ ಗಾಳಿನೂ ಬರುತ್ತೆ, ಬೇಡ ಅಂದರೆ ಗ್ಲಾಸ್ ಹಾಕ್ಕೊಂಡು ಧೂಳು ಬರ್ದಂಗೆ ನೋಡ್ಕೋಬೋದು, ಸೌಂಡ್ ಪ್ರೂಫು ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಗೆಸ್ಟ್ಗಳು ಬಂದು ನಾನು ಮಾತಾಡೋಕ್ಕೆ, ಚರ್ಚೆ ಹೊಡಿಯೋಕ್ಕೆ ಕೂತ್ಕೋತೀನಿ. ಇದು ಇವಾಗ ಹಂಗಿದೆ, ಮುಂಚೆ ಇಲ್ಲಲ್ಲ, ಸೆಟ್ ಹಾಕಿದ್ದೆ. ಈಗ ತೋಟದ ಮನೆ ಕಟ್ಬಿಟ್ಟು ಅಲ್ಲಿಗೆ ಶಿಫ್ಟ್ ಮಾಡಿಬಿಟ್ಟು ಇದು ಏನು ನನಗೆ ಪ್ರಯೋಜನಕ್ಕೆ ಬರಲ್ಲ.
ಓ
ಈಗ ನೋಡಿ, ಹಿಂಗೆ ಈರುಳ್ಳಿ ಹಾಕತ್ತಾರೆ, ಮಾವಿನಕಾಯಿ ಹಾಕತ್ತಾರೆ, ತರಕಾರಿ ರಾಗಿ ಇಟ್ಕೊಂಡವ್ರೆ.
ಹ್ಞೂ
ಬನ್ನಿ ಲೈಬ್ರರಿ ನೋಡಿ. ಇವೇ ಟೀ ಪಾಯ್ಸ್ ಇಂಥವನ್ನ ಅಲ್ಲಿ ಜೋಡಿಸ್ಬಿಟ್ರೆ ಪ್ಲ್ಯಾಟ್ಫಾರಮ್ ಆಗುತ್ತೆ.
ಹ್ಞೂ
ಶ್ರೀಮತಿ ಇಲ್ಲ, ಅದೃಷ್ಟ, ಅದೇನೋ ಕೆಲಸದ ಮೇಲೆ ಹೊಟ್ಟಾಗಿದ್ದಾರೆ. ಅವ್ರು ನನಗಿಂತ ಎಂಟರ್ಪ್ರೈಸಿಂಗ್ ಲೇಡಿ, ನುಗ್ಗೋಗ್ತಾರೆ ಯಾರಿಗೆ ಬೇಕಾದ್ರೂ ಸಹಾಯ ಮಾಡೋಕ್ಕೆ,
ಹೌದು ಸರ್. ಹಾಂ ಹಾಂ
ನೆಂಟರು ಇಷ್ಟರು ಅಂತ.
ನೋಡಿ, ಇಲ್ಲಿ ಕಾಣಿಸುತ್ತೆ ಜಾಲರ.
ಹಾಂ, ಸೊ ಇದು ಕೆಳಗಡೆ ತೊಟ್ಟಿ ಮನೆ, ಮೇಲ್ಗಡೆ ಇದು ಕ್ಲೋಸ್ ಇದು.
ಇದು ನನ್ನ ಡ್ರೈವರ್ ಮಲ್ಕೊಂತಾನೆ, ಅವನ ಮನೇಲೇ ಇರಿಸ್ಕೊಂಡಿರ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಯಾವಾಗ ಬೇಕಾಗ್ತದೋ ಗೊತ್ತಿಲ್ಲ. ನನ್ನ ಲೈಬ್ರರಿ ಇದೆ.
ವಾವ್, ನೋಡಿ ಎಲ್ಲ ಸಮಗ್ರ ಸಾಹಿತ್ಯನ ಇಟ್ಕೊಂಡಿದ್ದಾರೆ.
ಹಾಂ,
ಸಮಗ್ರ ದಾಸ ಸಾಹಿತ್ಯ ಶೈಲಿ, DVG ಕೃತಿಗಳು, ಸಂಸದೀಯ ವಿಚಾರ ಮಾಲಿಕೆ,
ಇವೆಲ್ಲ ಕಾನೂನುಗಳು.
ಕಾನೂನು, ಕರ್ನಾಟಕದ ಕಾನೂನುಗಳು. ಇಲ್ಲಿ ಒಂದು ಕಡೆ ಕಾನೂನು, ಒಂದು ಕಡೆ ಕಲೆ, ಕಲಾ ದರ್ಶನದೊಂದು, ಎರಡು ಸೇರಿ ಚಂದ್ರು ಅವರು.
ಹೌದಾ? ಧ್ಯಾನ ಮತ್ತು ಆಧ್ಯಾತ್ಮಿಕ, ಮುದ್ದಣ್ಣನ ಭಂಡಾರ, DVGದವು.
ಹಾಂ ಹಾಂ ಹಾಂ
ಇಲ್ಲಿ ಬೇಕಾದಷ್ಟು ದಾಸರ ಸಾಹಿತ್ಯ, ಅದಲ್ಲದೆ ಇರೋ ಸಾಹಿತ್ಯ ಸಂಪುಟ, ಜನಪದ ಸಾಹಿತ್ಯ ಇದಾವೆ ಇಲ್ಲೆಲ್ಲ.
ದಾಸ ಸಾಹಿತ್ಯ. ಹ್ಞೂ
ಇನ್ನೂ ತುಂಬಿದ್ದೀನಿ ಇದ್ರೊಳಗಡೆ ಎಲ್ಲ, ಜೋಡ್ಸೋಕ್ಕೆ ಜಾಗಿಲ್ಲ.
ಹ್ಞೂ ಹ್ಞೂ
ಆಂಗ್ಲರ ಆಡಳಿತದಲ್ಲಿ ಕನ್ನಡ, ಇಂಥವೆಲ್ಲ ಹಿಂಗೆ ತುರುಕಿದ್ದೀನಿ.
ಓಹೋ.
ಎಲ್ಲೂ ಮನೆಯೊಳಗೆ ಒಂದು ಫೋಟೋ ನೋಡಿದ್ರ ನೀವು?
ಹಾಂ ಹಾಂ
ಹಾಕಲ್ಲ. ನಾನಿರುವಲ್ಲೇ ನನಗೆ ಯಾಕೆ ಫೋಟೋ? ಮನೆಯವ್ರದ್ದು ನನ್ನ ಜೊತೆ ಇರುವಾಗ ಅವ್ರದ್ದು ಯಾಕೆ ಫೋಟೋ? ಆಮೇಲೆ ಗೋಡೆ ಎಲ್ಲ ತೂತು ಮಾಡ್ಕೊಂಡು ಯಾಕೆ ಗಲೀಜು ಮಾಡು? ಒಂದು 350-400 ಶೀಲ್ಡ್ ಬಂದಿರ್ಬೋದು ನಮಗೆ, ಒಂದು ಇಟ್ಟಿಲ್ಲ. ತಗೊಂಡೋಗ್ತೀವಿ ಅಂದವ್ರಿಗೆಲ್ಲ ಕೊಟ್ಟು ಕೊಟ್ಟು ಕಳಿಸ್ತೀವಿ. ಮನೇಲಿ ಇಟ್ಕೊಂತೀರ, ತಗೊಂಡೋಗಿ.
ಹಾಂ, ನಿಮ್ಮ ಜೀವನ ಚರಿತ್ರೆ ಬರ್ಸ್ಕೊಂಡು ಬರೆದ್ರಾ ಬರ್ಸ್ಕೊಂಡ್ರಾ?
ಜೀವನ ಚರಿತ್ರೆ ಅಂತಲ್ಲ, ನಾನೇ ನನ್ನ ಅನುಭವಗಳನ್ನ ಒಂದಷ್ಟು ಮಾಡಿದ್ದೀನಿ.
ಹ್ಞೂ.
ಪುಸ್ತಕ ಇದ್ದರೆ ಕೊಡ್ತೀನಿ, ಮುಗಿದೋಗಿದ್ರೆ ಇಲ್ಲ.
ಓ, ಪುಸ್ತಕ ಆಗಿದೆ ಅದು.
ಎಡಿಷನ್ ಒಂದು ಮಾಡಿದ್ದೀನಿ.
ಹ್ಞೂ
ಒಂದು ಪುಸ್ತಕ ನಂದು ಪ್ರಾಧಿಕಾರದಲ್ಲಿದ್ದಾಗ ಒಂದು ಪುಸ್ತಕ ಮಾಡಿದ್ದೆ.
ಹ್ಞೂ
ಅದೇ ದಾಖಲೆ ಮಾಡಿದ್ದೀನಿ ಅಷ್ಟೇ. ಯಾವುದಕ್ಕೂ ಭಾಷಣ ಮಾಡೋಕ್ಕೆ ಹೋಗಿದ್ದೆ ವಿಧಾನಸೌಧದಲ್ಲಿ, ಹಾಸ್ಯ ಭಾಷಣ.
ಹ್ಞೂ
ಅದಕ್ಕೆ ವಿಧಾನಸೌಧದವ್ರು ಕೊಟ್ಟಿರೋದು.
ಹ್ಞೂ
ಇಟ್ಕೊಳ್ಳಲ್ಲ, ಯಾರು ಬಂದಂಗೆ ಚೆನ್ನಾಗಿದೆ ಸರ್ ಅಂತ ತಗೊಂಡೋಗು ತಗೊಂಡೋಗು.
ಚೆನ್ನಾಗಿ ತಗೊಂಡೋಗಿ.
ಇಲ್ಲಿದೆ ನೋಡಿ ನಂದು ಇದು.
ಓ, ಟೈಟ್ಲೇ ಚೆನ್ನಾಗಿದೆ ಸರ್. ನಿಮ್ಗೆ 60 ವರ್ಷ ಆದಾಗ ಮಾಡಿರೋದು, ಅಂದರೆ 11 ವರ್ಷದಿಂದ.
11 ವರ್ಷದಿಂದ
ನೋಡಿ, ಇದು ಚಂದ್ರ ಬಿಂಬ ಅಂತ, ಚಂದ್ರು ಅವರ ಬಿಂಬ, ಸಂಪೂರ್ಣ ಬಿಂಬ ಅಲ್ಲ ಇದು. ಸಂಪೂರ್ಣ ಬಿಂಬ ಮಾಡಿ ಇನ್ನೊಂದು ದಪ್ಪದಾಗುತ್ತದು.
ದೊಡ್ಡದಾಗುತ್ತದೆ.
ಸೊ ಇದು
ಇದು ಮುಖ್ಯಮಂತ್ರಿ ಪಾತ್ರದ್ದು ಗೆಟಪ್ಪು, ಇವೆಲ್ಲ ಸಿನಿಮಾದ ಗೆಟಪ್ಗಳು.
ಒಂದು ಸ್ಟಿಲ್ ಇದು. ಹೌದು ಹೌದು.
ಇದು ಮೂಕಾಭಿನಯದಲ್ಲಿ ಸ್ಪೆಷಲಿಸ್ಟ್ ನಾನು. ಮೈಮ್ ಅಂತ ಮಾಡ್ತೇನೆ.
ಮೈಮ್ ಆರ್ಟಿಸ್ಟ್ ನೀವು?
ಮೈಮ್ ದೊಡ್ಡ ಆರ್ಟಿಸ್ಟ್ ಒಂದು ಕಾಲದಲ್ಲಿ, ಈಗ ಬಿಟ್ಟಿದ್ದೀನಿ.
ಯಾವಾಗ ಮುಖ್ಯಮಂತ್ರಿ ನಾಟಕದ ಮೊದಲ ಅಥವಾ?
ಅದಕ್ಕೆ ಮುಂಚೆ 75ರಿಂದ ಮೈಮ್ ಆರ್ಟಿಸ್ಟ್, ದೊಡ್ಡ ಮೈಮ್ ಆರ್ಟಿಸ್ಟ್ ಆಗಿದ್ದೆ.
ಹಾಂ. ಹ್ಞೂ ಹ್ಞೂ.
ಪ್ಯಾರಿಸಿಂದ ಹಿಡಿದು ಒಂದು 15 ಕಂಟ್ರಿಗೆ ಪರ್ಫಾರ್ಮೆನ್ಸ್ ಕೊಡೋಕ್ಕೂ ಹೋಗಿದ್ದೆ ಆವಾಗಲೇ.
ಅಂದರೆ ಈ ಹವ್ಯಾಸಿ ರಂಗಭೂಮಿ ಬರೋಕ್ಕೆ ಮೊದಲು
ಎಲ್ಲ ಹಾಂ ಹಾಂ ಆ ಟೈಮಲ್ಲಿ
ಆ ಟೈಮಲ್ಲಿ. ಹಾಂ.
75ರಿಂದ 83ರಲ್ಲಿ ದೊಡ್ಡ ನಾನೊಬ್ಬನೇ ಮೈಮ್ ಆರ್ಟಿಸ್ಟ್ ಇದ್ದಿದ್ದು ಅವಾಗಿಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಯಾರು ಮಾಡ್ಕೊಂಡ್ರು, ನಾನು ಬೇರೆ ಬೇರೆ ಲೈನ್ಗೆ ಹೋದಾಗ ನಿಲ್ಲಿಸ್ದೆ ಅಷ್ಟೆ. ಇದು ಮುಖ್ಯಮಂತ್ರಿ ನಾಟಕದ್ದು ಆಯಿತಾ.
ಹ್ಞೂ
ಸುಮ್ಮನೆ ಗ್ಲ್ಯಾನ್ಸ್ ಮಾಡಿ. ಇದು ಡೀಟೇಲ್ಸ್ ಪರಿಚಯ. ಅವತ್ತಿಗೆ 60ನೇ ವಯಸ್ಸಿನಲ್ಲಿ ಮಾಡಿದ್ದು ಇಂಗ್ಲೀಷು ಕನ್ನಡ.
ಹ್ಞೂ
ನಮ್ಮ ತಂದೆ ತಾಯಿ ನನ್ನ ಮುಖ್ಯಮಂತ್ರಿ ನಾಟಕಕ್ಕೆ ಬಂದಿದ್ದು ರಾಜ್ಕುಮಾರು, ರಾಮಕೃಷ್ಣ ಹೆಗ್ಡೆ, ನಾನು ಅದಕ್ಕೆ ಬಣ್ಣ ಹಾಕಂತಿದ್ದೆ ಅವಾಗ, ಕೂದ್ಲಂಗಿತ್ತು.
ಹ್ಞೂ ಹ್ಞೂ
ಮದುವೆ ಫೋಟೋ ಇದು ನನ್ನ ಮದುವೆ ಇನ್ವಿಟೇಷನ್.
ವಾವ್. ಹ್ಞೂ ಹ್ಞೂ.
ಇದು ನನ್ನ ಮದುವೆ ಸ್ಟೈಲ್ ಹಳ್ಳಿನಲ್ಲಿ ಹೆಂಗಾಗಿತ್ತೋ ಹಂಗೆ ಆಗಿತ್ತು.
ವಾವ್.
ಒಂದು 30 ಜನ ನಾವು ಹೋಗಿದ್ದಿದ್ದು ಇಲ್ಲಿಂದ, ಅವರೊಂದು 300 ಅಷ್ಟೇ.
ಹಾಂ.
ಸರಳವಾದ ಮದುವೆ.
ನೈಸ್.
ಇದೆಲ್ಲ ನನ್ನ ನಾಟಕದ ತಂಡ ನೋಡಿ. ನನ್ನ ಮದುವೆನಲ್ಲಿ ಬಂದಿದ್ದವ್ರು ಯಾರು ಅಂತ ಹೇಳ್ತಾರೆ, ವೀರಸ್ವಾಮಿ ಅವ್ರ ಹೆಂಡತಿ.
ವೀರಸ್ವಾಮಿಯವರು. ಹ್ಞೂ.
ಇದು ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ.
ಹಾಂ, ಹಾಡು.
ಸರ್, ಅದು ನೀವು ಎಕ್ಸ್ಪ್ಲೇನ್ ಮಾಡ್ತಿರಲ್ಲ ಸೀನು, ಅವ್ನು ಬರ್ತಾನೆ,
ಅದು ಅದು ಜಿಡಿ ಜಿಡಿ ಮಳೆ, ಬಡ ಬಡ ಇದು ತಡ ತಡ ಅಂತ ಎದುರಿಸಿ ಹಾಕ್ಬಿಡ್ತೀನಿ ವಜ್ರಮುನಿ.
ನಿಧಾನವಾಗಿ ಮಲಗಿರೋ ಹುಡುಗಿನ ಅನಾಮತ್ತ ಎತ್ಕೊಂಡು ನಿಶ್ಶಬ್ದವಾಗ ಆ ಸೋಫಾ ಹಿಂದ್ಗಡೆ ಮೆಲ್ಲಗೆ ಮಲಗಿಸ್ತಾನೆ.
ಅಣ್ಣವರು ನನ್ನ ನಾಟಕ ನೋಡ್ಬಿಟ್ಟು ಕಿವಿನಲ್ಲಿ ಹೇಳಿದ್ದೇನು ಗೊತ್ತಾ, ತುಂಬ ಚೆನ್ನಾಗಿ ಮಾಡಿದ್ರಿ ಚಂದ್ರ ಅವರು, ಅಯ್ಯೋ ಅದ್ಭುತ ಅಮೋಘ, ಬನ್ನಿ ಇಲ್ಲಿ. ಅದು ನನಗೆ ಏನು ಅರ್ಥ ಆಗಲಿಲ್ಲ ಅಂದರು ಮುಖ್ಯಮಂತ್ರಿ ನಾಟಕ ನೋಡ್ಬಿಟ್ಟು. ಅದೇ ಇದು ನಾವು ನಗ್ತಿರೋದು ನಾನು. ಈ ಥರ ಪೇಪರ್ಸ್ ಇಟ್ಟಿರ್ತೀನಿ, ಒಂದು 2-3 ತಿಂಗಳಾದಮೇಲೆ ಇದರಲ್ಲಿ ಇರೋದನ್ನೆಲ್ಲ ತೆಗೆದು ಹಳೇದು ರೆಫರೆನ್ಸ್ ನೋಡ್ಕೊಂಡು ತಿರ್ಗಿ ಅದರಲ್ಲಿ ಮಾಹಿತಿ ಇದ್ರೆ ತೊಗೊಂಡು ಕಲೆಕ್ಟ್ ಮಾಡ್ಕೊಂಡು ಟೈಪ್ ಮಾಡಿಕೊಂಡು ಅದು ಇದನ್ನು ಮಾಡಿಕೊಂಡು ಫೋಟೋ ತೆಗೆಸ್ಕೊಂಡು ಮಾರ್ಬಿಡ್ತೀನಿ.
ಏನು ಸರ್, ಹಳೆ ಪೇಪರ್ ಇರೋದನ್ನ ನೋಟ್ಸ್ ಮಾಡ್ಕೋತೀವಿ?
ಹಾಂ, ರಾಜಕಾರಣದ ಯಾರ್ಯಾರು ಏನು ಬೈದವ್ರು ಏನು ಬೈದಿಲ್ಲ. ನಾನು ಭಾಷಣ ಮಾಡೋಕ್ಕೆ ಹೋಗ್ಬೇಕಾರೆ ದೇವೇಗೌಡರು ಏನಂತಿದ್ರು ಅಲ್ಲಿ, ಇವ್ರು ಏನಂದಿದ್ರು, ಸಿದ್ದರಾಮಯ್ಯ ಅವತ್ತೇನು ಮಾತು ಕೊಟ್ಟಿದ್ರು, ಇವತ್ತು ಗ್ಯಾರಂಟಿ ವಿಚಾರ ಅವತ್ತು ಮಾತಾಡಿದ್ರು, ಇವತ್ತು ಗ್ಯಾರಂಟಿ ವಿಚಾರಕ್ಕೆ ಎಲ್ಲಿಂದ, ಈ ಥರದ್ದು ಏನೇನೋ ಇರ್ತಾವಲ್ಲ.
ಓ, ಆ ಸಂಗ್ರಹ ಮಾಡ್ಕೋತೀರಿ. ಸೊ ಅವೇ ನಿಮ್ಗೆ ರೆಫರೆನ್ಸ್ ಅದು.
ಸರಿ, ಈಗ ಸಡನ್ನಾಗಿ ಈಗ ಬರ್ಕೊಳಕ್ಕಾಗಲ್ಲ, ಇಲ್ಲಿ ಇಟ್ಬಿಟ್ಟಿರ್ತೀನಿ. ಆಮೇಲೆ ಒಂದು ರಾತ್ರಿ ಮತ್ತೆ ಯಾವತ್ತಾನ ಕೂತ್ಕೊಂಡಾಗ ಮಾರ್ಕ್ ಮಾಡಿಕೊಟ್ರೆ ನಮ್ಮವರು ಅದನ್ನು ತೆಗೆದುಬಿಟ್ಟು ಕೊಡ್ತಾರೆ. ಬರೀ ಕಂಪ್ಯಾರಿಸನ್ ಸಿಗುತ್ತೆ ಸರ್. ಚುನಾವಣೆಗೆ ಮುಂಚೆ ಏನೋ ಮಾತಾಡಿರ್ತಾರೆ, ಚುನಾವಣೆ ಆದಮೇಲೆ ಅದಕ್ಕೆ ವಿರುದ್ಧವಾಗಿ ಮಾತಾಡಿರ್ತಾರೆ, ಅಲ್ಲಿ ನಾನು ಟೀಕೆ ಮಾಡೋಕ್ಕೆ ಅನುಕೂಲ ಆಗುತ್ತೆ ನನಗೆ.
ನಿಮ್ಮ ದಾಖಲೆ ಅದು.
ದಾಖಲೆ.
ಕಚಡ ನನ್ನ ಮಗನಿಗೆ ಇಷ್ಟೊಂದು ಬುದ್ಧಿವಂತಿಕೆ ಇದೆಯಲ್ಲ ಅಂತ ಅವ್ರಿಗೆಲ್ಲ ಹೊಟ್ಟೆ ಉರಿ ಕಣೋ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ.
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.